Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ನರೇಶ್ ಅವರು ಸಮಾಜ ಸೇವೆ ಜೊತೆ ಜೊತೆಗೆ ಒಂದು ಬಟ್ಟೆ ಅಂಗಡಿಯನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಸರಿ ಸುಮಾರಾಗಿ ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 40 ವರ್ಷ ಸತತ ಸೇವೆ ಕೊಡ್ತಕ್ಕಂಥ ಗ್ರಾಹಕರಿಗೆ ಅಚ್ಚುಮೆಚ್ಚಿನಾಗಿರ್ತಕ್ಕಂಥ ನವೀನ್ ಟೆಕ್ಸ್ಟೈಲ್ಸ್. ಬಹುಶಃ ಇಲ್ಲಿ ಬಂದಿರತಕ್ಕಂಥ ಗ್ರಾಹಕರು ನಿಮಗೆ ಕ್ಯಾಮ್ರಾದಲ್ಲಿ ಕೂಡ ತೋರಿಸ್ತೀನಿ. ನವೀನ್ ಟೆಕ್ಸ್ಟೈಲ್ಸ್ ಅಲ್ಲಿ ಇದ್ದೀನಿ. ಬಟ್ಟೆ, ಶರ್ಟ್ ಈ ಥರ ಎಲ್ಲ ಭಾಳಷ್ಟು ಇಲ್ಲಿ ಸಾಮಗ್ರಿಗಳು ಸಿಗತ್ತೆ. ಹೀಗಾಗಿ ನೋಡಿ, ಇಲ್ಲಿ ದೊಡ್ಡ ಅಂಗಡಿ ಇದು. ಭಾಳಷ್ಟು ಜನಸಂಖ್ಯೆ ಬಂದಿರತಕ್ಕಂಥ ಅಂಗಡಿ ಇದು. ಭಾಳಷ್ಟು ಹಳ್ಳಿ ಗ್ರಾಮದಲ್ಲಿ ಇಲ್ಲಿ ಬಂದಿರತಕ್ಕಂಥವ್ರು ಇಲ್ಲಿ ಕಂಪಲ್ಸರಿ ಇಲ್ಲಿ ವಿಸಿಟ್ ಮಾಡಿ ಹೋಗ್ತಾರೆ. ಯಾಕಂದರೆ ಈ ಅಂಗಡಿಯಲ್ಲಿ ಕೂಡ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಜಾಸ್ತಿ ಮಹಿಳೆಯರು ಕೂಡ ಇದ್ದಾರೆ, ಹಾಗೆ ಪುರುಷರು ಇದ್ದಾರೆ. ಭಾಳಷ್ಟು ಇಲ್ಲಿ ಎಜುಕೇಷನ್ ಮಾಡಿರ್ತಕ್ಕಂಥವ್ರನ್ನು ಕೂಡ ಇಲ್ಲಿನ ಮಾಲೀಕರು ಇವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಒಬ್ಬ ಗ್ರಾಹಕರು ಅಥವಾ ಯಾರೇ ಒಂದಿಷ್ಟು ಹಳ್ಳಿಯವರು ವ್ಯಾಪಾರಕ್ಕೆ ಏನಾದರೂ ಬಟ್ಟೆಗಳು ತಗೊಳ್ಳಿಕ್ಕೆ ಅಥವಾ ಬ್ಯಾಗ್ ತಗೊಳ್ಳಿಕ್ಕೆ, ಬೆಲ್ಟ್ ತಗೊಳ್ಳಿಕ್ಕೆ ಏನಾದರೂ ಒಂದು ಸಾಮಗ್ರಿಗಳು ಬಂದರೆ ವಾಪಸ್ ಹೋಗ್ತಕ್ಕಂಥ ಮಾತೇ ಇಲ್ಲ. ಯಾಕೆಂದರೆ ಇಲ್ಲಿ ಆರ್ಥಿಕವಾಗಿ ಚೆನ್ನಾಗಿರೋರಿಗೆ, ಬಡವರಿಗೆ ಕೂಡ ಭಾಳಷ್ಟು ಅನುಕೂಲ ಆಗಿರ್ತಕ್ಕಂಥ ರಿಯಾಯಿತಿ ದರದಲ್ಲಿ ಇಲ್ಲಿ ಮಾರಾಟ ಆಗ್ತಕ್ಕಂಥ ಸೀರೆ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಪ್ರತಿಯೊಂದು ಕೂಡ. ಇವತ್ತು ಯಾರೇ ಏನೋ ಪರ್ಚೇಸ್ ಮಾಡಿದ್ರು 500 ರೂಪಾಯಿ ತೊಗೊಂಡ್ರು ಒಂದು ಆಫರ್ ಇರುತ್ತೆ, 1000 ರೂಪಾಯಿ ತೊಗೊಂಡ್ರು ಒಂದು ಆಫರ್ ಕೊಡ್ತಾರೆ, 1500 ರೂಪಾಯಿ ತೊಗೊಂಡ್ರು, 2000 ರೂಪಾಯಿ ತೊಗೊಂಡ್ರು ಕೂಡ ಒಂದೊಂದು ಆಫರ್ ಅಂಗಡಿ ಕಡೆಯಿಂದನೇ ಇರುತ್ತೆ. ಅದು ಇವತ್ತು ನಾವು ಹೇಳೋದಲ್ಲ, ಡೈರೆಕ್ಟಾಗಿ ಅವ್ರ ಅಂಗಡಿ ಮುಂದೆನೇ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಏನಾದರೂ ಒಂದಿಷ್ಟು ಪರ್ಚೇಸ್ ಮಾಡಿ, ಇಷ್ಟು ಅಮೌಂಟಲ್ಲಿ ಪರ್ಚೇಸ್ ಮಾಡಿದರೆ ನಾವು ಈ ಥರ ಒಂದಿಷ್ಟು ಆಫರ್ ಕೊಡ್ತೀವಿ ಅಂತೇಳಿ. ಇದು ತೋರಣಗಲ್ಲು ಭಾಗದ ನವೀನ್ ಟೆಕ್ಸ್ಟೈಲ್ಸ್ ಅಂತೇಳಿ ತಾವು ದೃಶ್ಯದಲ್ಲಿ ಕಾಣ್ಬೋದು. ಭಾಳಷ್ಟು ಬಟ್ಟೆಗಳು ಇಲ್ಲಿದೆ. ಇವತ್ತು ಇಲ್ಲಿ ಯಾವುದೇ ಒಂದಿಷ್ಟು ಬಟ್ಟೆ ಪರ್ಚೇಸ್ ಮಾಡಿದ್ರು ಕ್ವಾಲಿಟಿ ಜೊತೆ ಕ್ವಾಂಟಿಟಿ ಇದೆ. ಸರಿ ಸುಮಾರಾಗಿ ಇವತ್ತು ಯಾವುದೇ ಒಂದಿಷ್ಟು ಬಟ್ಟೆ ತಗೊಂಡು ಹೊರಗಡೆ ಹೋದ್ರು ವಾಪಸ್ ಬಂದು ನಮಗಿದು ಸರಿ ಇಲ್ಲ ಅಂತಕ್ಕಂಥದ್ದು ಕೂಡ ಮಾತೇ ಇಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಒರಿಜಿನಾಲಿಟಿಯಾಗಿ ಇಲ್ಲಿ ಮಾರಾಟ ಆಗ್ತಕ್ಕಂಥದ್ದು.
रेट थोड़ा कम है, इसीलिए हम लोग आता है। क्वालिटी भी अच्छा है, इसीलिए हम लोग को लेते हैं इसको बेडशीट।
क्या इधर से ये एक बेडशीट परचेज लिया तो क्या डिस्काउंट देता है क्या ऐसा है?
हाँ, डिस्काउंट देता है। तो अगला बार लिया था साड़ी, वो मेरे को गिफ्ट दिया था।
हाँ।
ಆಲ್ ಐಟಮ್ ಎಲ್ಲ ಸಿಗ್ತಾವೆ. ಬ್ಯಾಗು, ಹುಡುಗರು ಶೂ, ಮತ್ತು ಚಡ್ಡಿ, ಬನೀನು, ಟವಲು, ಆಲ್ ಐಟಮ್ ಎಲ್ಲ ಸಿಗ್ತಾವೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೆಲಸ ಮಾಡೋಕೆ ಒಂದು 7 ವರ್ಷ 8 ವರ್ಷ ಆಯ್ತು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಚೆನ್ನಾಗಿ ನಡಿತೈತೆ, ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದೀವಿ.
ಯಾರ್ಯಾರು ಜಾಸ್ತಿ ಇಲ್ಲಿ ಜನ ಬರೋದು? ಎಂಥ ಜನ ಬರ್ತಾರೆ?
ಸರ್? ಎಲ್ಲ ಕಸ್ಟಮರ್ ಕನ್ನಡದವರು ಬರ್ತಾರೆ, ತೆಲುಗಿನವರು ಬರ್ತಾರೆ, ಬಿಹಾರದವರು ಬರ್ತಾರೆ, ಎಲ್ಲ ಆಲ್ ಕಸ್ಟಮರ್ಸ್ ಬರ್ತಾರೆ ಸರ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಬಂದ್ಬಿಟ್ಟು 450, 500. ಇದು ವೇಗ ಬಂದ್ಬಿಟ್ಟು MRP ಮೇಲೆ 10% ಡಿಸ್ಕೌಂಟ್.
ಇದು ಬಂದು 200.
ಹಾಂ
ಇದು ಬಾಯ್ಸ್ ಬಂದು 200, ಗರ್ಲ್ಸ್ ಬಂದು 200.
ಹಾಂ ಹಾಂ
ಆಲ್ ಸೈಜ್ ಅವೈಲೇಬಲ್ ಇರ್ತಾವ.
ಹಾಂ ಹಾಂ
ಇದು ಬಂದು ಪ್ಯಾಚ್ ವರ್ಕ್ ಅಂತೇಳಿ ಶೂ ಇರ್ತದೆ ಇದು.
ಹಾಂ ಹಾಂ ಹಾಂ. ಏನು ರೇಟ್?
ಇದು ಬಂದು 250, ಓನ್ಲಿ 250 ಇರ್ತದೆ ಇದು.
250. ಹಾಂ ಹಾಂ
ನಾರ್ಮಲ್ ಜಾಗ ಎಲ್ಲ ಬಂದು 300 ಆ ಥರ ಮಾಡ್ತಾರೆ.
ಹಾಂ ಹಾಂ.
ನಮ್ದೆಲ್ಲ ಹೋಲ್ಸೇಲ್ ರೇಟ್ 250 ಮಾಡ್ತೀವಿ ಸರ್.
250 ಮಾಡ್ತೀರಾ? ಮತ್ತೇನು ಇಲ್ಲೆಲ್ಲ ಬೋರ್ಡ್ ಹಾಕಿದ್ರಾ 2000 ರೇಟ್ ಇದು ಮಾಡಿದ್ರೆ ಡಿಸ್ಕೌಂಟ್ ಮಾಡ್ತೀವಿ ಅಂತೇಳಿ?
ಇದು ಹೌದು ಸರ್, ಇದು ಬೋರ್ಡ್ ಇಲ್ಲೇ ಐತೆ ಸರ್.
ಹಾಂ ಹಾಂ.
ಬೋರ್ಡ್ ಎಲ್ಲ ಹಾಕೊಂಡಿವಿ. ಇದು ಬಂದು ಗಿಫ್ಟ್ ಬಂದು ಇಲ್ಲೇ ನೋಡ್ತೀವಿ ಗಿಫ್ಟ್ ಎಲ್ಲ.
ಹ್ಞೂ ಹ್ಞೂ
ಬರ್ರಿ. ಇವೆಲ್ಲ ಹುಡುಗ ಐಟಮ್ಗಳು. ಇದು ಬಂದು ಹುಡುಗರು ಖುಷಿ ಪಡುವಂದ್ರಲ್ಲಿ 500 ಮಾಡಿದ್ರು ಕೊಟ್ಬಿಡ್ತೀವಿ ಒಬ್ರಿಗೆ.
ಹ್ಞೂ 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 ಹ್ಞೂ
1000 ಎಲ್ಲ ಲೇಡೀಸ್ ಎಲ್ಲ ಐಟಮ್ ಇರ್ತಾವೆ. ಚೈನ್ ಆಗಲಿ, ಹಾಟ್ ಬಾಕ್ಸ್ ಆಗಲಿ, ಎಲ್ಲ ಆಫರ್ಸ್ ಇರ್ತವೆ ಸರ್ ಹುಡುಗರು.
ಹ್ಞೂ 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 ಹ್ಞೂ
ದೊಡ್ಡವರಾಗಲಿ ಇದು 5000 ಮಾಡಿದ್ರೆ ಒಬ್ರಿಗೆ ಇರ್ತದೆ, 2000 ಮಾಡಿದ್ರೆ ಒಬ್ರಿಗೆ ಇರ್ತದೆ, ಮತ್ತು 1000 ರುಪೀಸ್ ಮಾಡಿದ್ರೆ ಇರ್ತದೆ, 500 ಮಾಡಿದ್ರೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಅವೈಲೇಬಲ್ ಇರ್ತಾವೆ.
ಅಂದರೆ ಇಲ್ಲಿ ಕಸ್ಟಮರ್ ಕೇಳಿಲ್ಲಪ್ಪ, ಅವ್ರಿಗೆ ಗೊತ್ತಾಗಲಿಲ್ಲ ನೀವು ಆಫರ್ ಇಟ್ಟಿರೋದು.
ಗೊತ್ತಿಲ್ಲ ಅಂದ್ರೂ ನಾವು ಹೇಳ್ತೀವಿ ಅವ್ರಿಗೆ. ಅವ್ರು ಮತ್ತೆ ಹೋಗಿದ್ರು ನಾವು ಮತ್ತೆ ಹೇಳ್ಬಿಟ್ಟು ಕೊಟ್ಟು ಬಿಡ್ತೀವಿ ಸರ್. ಅವ್ರು ಹೋದ್ರಿಗೂ ಸುಮ್ಮನೆ ಹೋದ್ರಿಗೂ ನಾವು ಕರೆಸಿ ಮತ್ತೆ ಕೊಡ್ತೀವಿ ಐಟಮ್.
ಈ ಥರ ಬಡವರ?
ಎಲ್ಲರೂ ಬರ್ತಾರೆ, ಬಡವರು ಇದ್ದಂಥವ್ರು ಅಂತ ಎಲ್ಲರೂ ಬರ್ತಾರೆ.
ಈ ಸೀರೆ ಇದು ಬಂದು 480 ರೂಪಾಯಿ ಒಂದು.
ಹಾಂ ಹಾಂ ಹಾಂ. ಏನು ಇವತ್ತು ವ್ಯಾಪಾರ ಮಾಡಿದ್ರೆ ಏನು ನಿಮಗೆ ಆಫರ್ ಇಲ್ಲಿ ಏನು?
ಯಾವ್ದನ್ನು ತಗೋಬೋದು, ಒಂದು ಸೀರೆ
2000 ಹಂಗೆ ಮಾಡಿದ್ರೆ ಆಫರ್ ಇದೆ ಅಣ್ಣ.
ಯಾವ್ದನ್ನು ತಗೋಬೋದು.
ಮತ್ತು 1500 ಹಂಗೆ ಮಾಡಿದ್ರೆ ಆಫರು.
ಹ್ಞೂ
1200 ಹಂಗೆ ರಿಂಗ್ಸು, ಇಯರಿಂಗ್ಸು, ರಿಂಗು, ಸರಗಳು ಅವು ಕೊಡ್ತಾರೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ. ಬಹುಶಃ ಇಲ್ಲಿ ಸ್ನೇಹಿತರೆ ಒಂದು ಗಮನದಲ್ಲಿ ಇಟ್ಕೋಬೇಕು, ಇವತ್ತು ನವೀನ್ ಅವರು ವ್ಯಾಪಾರದಲ್ಲಿ ಜೊತೆ ಜೊತೆಗೆ ಕೂಡ ನಮ್ದೊಂದು ಅಳಿಲು ಸೇವೆ ಇರಲಿ ಅಂತೇಳಿ ಆ ಪುಣ್ಯಾತ್ಮ ಒಂದಿಷ್ಟು ಉಚಿತವಾಗಿ ಒಂದು ಗಿಫ್ಟ್ ಕೊಡ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ. ಅಷ್ಟೇ ಅಲ್ಲ, ನನಗೆ ಇಲ್ಲಿ ಅಚ್ಚರಿ ಆಗಿರ್ತಕ್ಕಂಥದ್ದಂದ್ರೆ, ನಾನು ಕ್ಯಾಮ್ರಾ ಇಲ್ಲಿ ಸ್ವಚ್ಛತೆ ಮತ್ತು ಪ್ಲಾಸ್ಟಿಕ್ ಬಳಕೆಗೆ ಸಮೀಕ್ಷೆ ಮಾಡ್ತಾ ಬಂದಾಗ ಕ್ಯಾಮ್ರಾ ಯೂಸ್ ಮಾಡಿದ್ದು, ಇದು ಕ್ಯಾಮ್ರಾ ಕಣ್ಣಿಗೆ ಬಿದ್ದಿದ್ದು ಈ ಪುಸ್ತಕಗಳು. ಇದರಲ್ಲಿ BNR ಅಂತೇಳಿ ಬರೆದಿದೆ. ಇದು ಎಲ್ಲಿ ಏನು ಅಂತ ಕೇಳಿದೆ. ಬಹುಶಃ ಇದು ಭಾಳಷ್ಟು ಇಲ್ಲೇನು ಶಾಲೆಗಳಿದೆ, ಆ ಶಾಲೆಗಳಿಗೆ ನಾವು ಪುಸ್ತಕಗಳನ್ನ ಕೊಡ್ತಿದ್ವಿ ಸರ್, ಹೀಗಾಗಿ ಆ ಪುಸ್ತಕಗಳು ಕೊಡಲಿಕ್ಕೆ ಇದು ನಾವಿಲ್ಲಿ ಇಟ್ಟಿರ್ತಕ್ಕಂಥದ್ದು ಅಂತ ತಾವು ಅನ್ಕೋಬೋದು. ಮಸ್ತ್ ಜನ ಮಾಡ್ತಾರೆ ಬಿಡಿ ಸರ್, ಏನೋ ರಾಜಕೀಯ ವ್ಯಕ್ತಿಗಳು ರಾಜಕೀಯ ಎಂಟ್ರಿ ಆಗ್ಬೇಕಂತ ಮಾಡ್ತಾರೆ, ಪುಸ್ತಕ ಕೊಡೋದು ಏನು ದೊಡ್ಡ ಸರ್, ಏನೋ ಬಡವ್ರನ್ನ ಹುಡುಕಿ ಎಷ್ಟು ಜನ ಕೊಡ್ತಾರೆ ಸರ್ ಬಡವ್ರ ಮಕ್ಕಳನ್ನ ಹುಡುಕಿ ಶಾಲೆಗಳೆಲ್ಲ ಲೀಸ್ಟ್ ತೊಗೊಂಡು. ಸ್ನೇಹಿತರೆ, ಇದರಲ್ಲೂ ಒಂದು ವಿಶೇಷತೆ ಇದೆ. ನಾನು ಕೂಡ ನಿಮ್ಮ ಥರನೇ ಯೋಚನೆ ಮಾಡಿದ್ದು, ಎಲ್ಲೋ ಒಂದು ಕಡೆ ಬಡವ ಮಕ್ಕಳನ್ನ ಹುಡುಕಿ ಬಿಟ್ಟು ಅಲ್ಲಿ ಹೆಸರು ಬರ್ಕೊಂಡ್ಬಿಟ್ಟು ಹೋಗಿ ಕೊಡ್ತಾರೆ ಅಂತೇಳಿ. ಅದು ಆಗಲಿಲ್ಲ. ಇಲ್ಲಿ ಎಲ್ಲ ಶಾಲೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಅಷ್ಟು ಜನಕ್ಕೂ ಇಲ್ಲಿ ಉಚಿತವಾಗಿ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ನಮಗೆ ತುಂಬಾ ಆಶ್ಚರ್ಯ ಆಯಿತು, ಅಷ್ಟೇ ಸಂತೋಷ ಆಯಿತು. ಯಾಕೆಂದರೆ ಇವತ್ತು ಕೇವಲ ಬಡ ಮಕ್ಕಳನ್ನ ಹುಡುಕಿ ಬ್ಯಾಗ್ ಕೊಡೋದು, ಚಪ್ಪಲಿ ಕೊಡೋದು, ಪುಸ್ತಕ ಕೊಡೋದನ್ನ ಮಾಡಿಬಿಟ್ಟು ಅಲ್ಲಲ್ಲಿ ಪ್ರಚಾರ ತಗೊಳ್ತಾರೆ. ಆದರೆ ಇಲ್ಲಿ ಯಾವುದು ಪ್ರಚಾರ ಇಲ್ದೇ ಎಲ್ಲ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಇವತ್ತು ಪುಸ್ತಕವನ್ನು ಕೊಟ್ಟಿರೋದು ಸ್ನೇಹಿತರೆ. ಇಲ್ಲಿ ತೋರಣಗಳಲ್ಲಿ ನಾನು ಆ ಶಾಲೆಯ ಮಕ್ಕಳನ್ನ ಕೂಡ ಮಾತಾಡಿಸಿದ್ದು ಕೂಡ ನಿಮಗೆ ವಿಡಿಯೋ ಕ್ಲಿಪ್ ತೋರಿಸ್ತೀನಿ.
ನವೀನ್ ಟ್ಯಾಕ್ಸಿ.
ಬಟ್ಟೆ ಶಾಪ್.
ಇದು ಬಟ್ಟೆ ಶಾಪವ್ರು ಕೊಟ್ಟಿದ್ದಾರೆ ಸರ್. ನಮಗೆ ವೇಲು, ಬುಕ್ಸ್ ಕೊಟ್ಟಿದ್ದಾರೆ.
ಆಗಸ್ಟ್ 15.
ನಮಗೆ ಆಗಸ್ಟ್ 15ಗೆ ವೇಲು, ಇವತ್ತು ನಮಗೆ ಬುಕ್ಸ್ ಯೂಸ್ ಆಗಿ ಕೊಟ್ಟಿದ್ದಾರೆ ಸರ್.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ರಮ್ಯಾ ಸರ್.
ರಮ್ಯ, ಎಷ್ಟನೇ ಕ್ಲಾಸು?
8ನೇ ಕ್ಲಾಸ್ ಸರ್.
8ನೇ ಕ್ಲಾಸು. ನವೀನ್ ಟೆಕ್ಸ್ಟೈಲ್ ಅವರು ಏನು ಬಂದು ಇಲ್ಲಿ ಏನು ಕೊಟ್ಟಿದ್ದಾರೆ ನಿಮಗೆ?
Books sir.
Books ಮತ್ತೆ
Books ಕೊಟ್ಟು ಆಗಸ್ಟ್ 15ಗೆ ವೇಲ್ ಕೊಟ್ಟಿದ್ದಾರೆ ಸರ್. ನಮಗೆ ತುಂಬ ಯೂಸ್ ಆಯಿತು, ಖುಷಿ ಪಡ್ತೀನಿ.
ಹಾಂ
ನಮಗೆ ನವೀನ್ ಟೆಕ್ಸ್ಟೈಲಲ್ಲಿ ಬುಕ್ಸ್ ಕೊಟ್ಟಿದ್ದಾರೆ ಸರ್, ನಮ್ಗೆ ಯೂಸ್ ಆಗ್ತಾವಂತ. ಆಗಸ್ಟ್ 15ಗೆ ವೇಲ್ ಕೊಟ್ಟಿದ್ದಾರೆ ಸರ್, ನಮಗೆ ಸಹಾಯ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ನನ್ನ ಹೆಸರು ಅಭಿರಾಮ್. ನಾನು 8ನೇ ತರಗತಿ ಓದುತ್ತಿದ್ದೇನೆ. ನವೀನ್ ಟೆಕ್ಸ್ಟೈಲ್ನಲ್ಲಿ ಬುಕ್ಸ್ ಕೊಟ್ಟಿದ್ದಾರೆ ಸರ್, ತುಂಬ ಯೂಸ್ ಆಗುಂತ ಸರ್.
ನರೇಶ್ ಸರ್ ಅಂತೇಳಿ ನಮಗೆ ಪರಿಚಯ ಮಾಡಿಕೊಟ್ರು. ಸೊ ಅವ್ರು ಮಾಡಿಕೊಟ್ಟಾಗ ನಿಮ್ಮ ಶಾಲೆಗೆ ಏನಾರು ಬೇಕಿದ್ದರೆ ಹೇಳಿ ಸಹಾಯ ಅಂತೇಳಿ ಅವ್ರು ಕೇಳಿದ್ರು. ನಮ್ಗೆ ವಾಲಂಟ್ರಿ ಅವರಾಗಿ ಕೇಳಿದ್ದು. ಸೊ ಹಂಗಾಗಿ ಕೇಳಿದಾಗ ನಮಗೆ ಲಾಸ್ಟ್ ಇಯರ್ ನಮಗೆ ಸ್ವಲ್ಪ ಬ್ಯಾಟ್ರಿ ವೀಕಾಗಿ ಬ್ಯಾಟ್ರಿ ಪ್ರಾಬ್ಲಮ್ ಇತ್ತು ನಮ್ಗೆ. ಯಾಕಂದರೆ ನಮ್ಮದು ಸ್ಮಾರ್ಟ್ ಕ್ಲಾಸ್ ಇದೆ, ಆಮೇಲೆ ಕಂಪ್ಯೂಟರ್ಸ್ ಇದ್ದಾವೆ. ಕರೆಂಟ್ ಹೋದಾಗ ಡೈರೆಕ್ಟಾಗಿ ಕಂಪ್ಯೂಟ್ರ್ ಆಫ್ ಆಗಿರೋದ್ರಿಂದ ನಮಗೆ ಬ್ಯಾಟ್ರಿ ಬೇಕು ಸರ್ ಅಂತ ಕೇಳಿದಾಗ ಅವರು ಒಂದೇ ಕ್ಷಣದಲ್ಲೇ ಅವರು ಒಂದು 2 ಡೇಸಲ್ಲಿ ನಮಗೆ ಆ ಬ್ಯಾಟ್ರಿ ವ್ಯವಸ್ಥೆ ಮಾಡಿಕೊಟ್ರು. ಅದಾದ ನಂತರ ಮತ್ತೆ ನಿಮಗೆ ಬೇರೆ ಏನಾರು ಬೇಕಿದ್ದರೆ ಹೇಳ್ರಿ ಅಂತ ಅವರೇ ಕೇಳಿದರು. ಅದಾದ ನಂತರ ಆಗಸ್ಟ್ 15ರಲ್ಲಿ ನಾವು ಮಕ್ಕಳಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಅವು ಕಂಡಕ್ಟ್ ಮಾಡ್ತೀವಿ ಅಂದಾಗ ಮಕ್ಕಳಿಗೆ ಈ <clears throat> ರಾಷ್ಟ್ರಧ್ವಜದ 3 ಬಣ್ಣ ಇರ್ತಕ್ಕಂಥ ವೇಲ್ಗಳನ್ನು ನಮಗೆ ಫ್ರೀಯಾಗಿ ಉಚಿತವಾಗಿ ಕೊಟ್ಟರು ಅವರು. ಅದಾದ ನಂತರ ಈ ವರ್ಷ ನಮಗೆ ನಿಮ್ಗೆ ಈ ವರ್ಷ ಏನಾದರೂ ಬೇಕಾ ಅಂತ ಕೇಳಿದಾಗ ಕೆಲವರೆಲ್ಲ ಬಡ ಮಕ್ಕಳು ಇರೋದ್ರಿಂದ ನಾವು ನೋಟ್ಬುಕ್ ನಾವು ಟೆಕ್ಸ್ಟ್ ಬುಕ್ ನಾವೇ ಗೌರ್ಮೆಂಟಿಂದ ನಾವು ಸಪ್ಲೈ ಮಾಡ್ತಾಯಿದ್ವಿ ಫ್ರೀಯಾಗಿ. ಆದರೆ ನೋಟ್ಬುಕ್ಕು ಅವ್ರಿಗೆ ಮಕ್ಕಳು ತೊಗೊಳಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದಂತ ನಾವು ಒಂದು ಮಾತು ಹೇಳಿದಾಗ ಅವರು ಎಲ್ಲ 600 ಮಕ್ಕಳಿಗೂ ಕೂಡ ನಮಗೆ ಪ್ರತಿಯೊಬ್ಬರಿಗೆ 5 ನೋಟ್ಬುಕ್ಗಳನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ ಅವರು. ಸೊ ಇಂಥ ಒಂದು ಸಹಾಯ ಮಾಡ್ತಕ್ಕಂಥ ಗುಣ ಎಲ್ಲರಲ್ಲಿರಲ್ಲ. ಆದರೆ ಇವರು ವಾಲಂಟ್ರಾಗಿ ತಾವೇ ಮುಂದಾಗಿ ಬಂದು ಏನು ಬೇಕು ಅನ್ನೋ ಶಾಲೆ ಕೇಳಿಬಿಟ್ಟು ಕೊಡ್ತಕ್ಕಂಥದ್ದು. ಅದಾದ ನಂತರ ನಾವು ಶಾಲೆ ಬರ್ರಿ ಸರ್ ನೀವು ಖುದ್ದಾಗಿ ಕೊಡ್ರಿ ಅಂದರೂ ಕೂಡ ಅವರು ಯಾಕೋ ಇಷ್ಟಪಡಲಿಲ್ಲ. ಅಂದರೆ ಅವರಿಗೆ ಪಬ್ಲಿಸಿಟಿ ಅನ್ನೋದು ಇಷ್ಟ ಇಲ್ಲ ಅಂತ ಕಾಣಿಸ್ತಿದೆ. ಕೆಲವರು ಕೊಡದೇನೆ ಪಬ್ಲಿಸಿಟಿ ತೊಗೊತಾರೆ, ಇವರು ಕೊಟ್ಟು ಕೂಡ ಶಾಲೆ ಬಂದು ಯಾವುದೇ ರೀತಿ ಪಬ್ಲಿಸಿಟಿ ತೊಗೊಳ್ಳದೇನೆ ಅಷ್ಟೊಂದು ನಮಗೆ ಸಹಾಯ ಮಾಡ್ತಿದ್ದಾರೆ. ಇದರಿಂದ ನಮ್ಮ ಶಾಲೆ ಮಕ್ಕಳಿಗೆ ತುಂಬ ಈ ವರ್ಷ ಭಾಳ ಒಂದು ಆರ್ಥಿಕವಾಗಿ ಸಹಾಯ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬರೀ ಸರ್ಕಾರಿ ಶಾಲೆಯಲ್ಲ, ಉರ್ದು ಶಾಲೆಯಲ್ಲೂ ಕೂಡ ಇವರ ಒಂದು ಸೇವೆ ನಿರಂತರವಾಗಿದೆ.
मेरा नाम निखत परवीन है। मैं चौथी जमात में पढ़ती हूँ। मेरा स्कूल का नाम सरकारी उर्दू किरिया प्राथमिक शाले तोरनगल रेलवे स्टेशन है। मुझे ये बुक नवीलो बुक दिए, चार चार बुक दिए मुझे।
ನವೀನ್.
ಕೊಟ್ಟಿದ್ದಾರೆ.
ನಮ್ಮಲ್ಲಿ ನೋಟ್ಬುಕ್ಕ ಒಂದೊಂದು ಮಗುಗೆ ನಾಲ್ಕು ನಾಲ್ಕು ನೋಟ್ಬುಕ್ಕ ಕೊಟ್ಟಿದ್ದಾರೆ ಸರ್. ತುಂಬ ಸಂತೋಷ ಆಯಿತು, ಒಬ್ಬರು ಇಂಥವ್ರು ಇದ್ದಾರಲ್ಲ ಅಂಥೇಳಿ. ಆ ನೋಟ್ಬುಕ್ಕ ತರಲಿಕ್ಕೆ ಮಕ್ಳಿಗೂ ಆಗ್ತಿದ್ದಿಲ್ಲ ಪಾಪ. ನಾನು ಬೇರೆ ಕಡೆ ಒಬ್ಬರನ್ನ ಕೇಳಿದ್ದೆ ಸರ್, ಈ ಸಲ ರೆಕಮೆಂಡ್ ಮಾಡಿ ಯಾರಾನ ಬಂದು ನೋಟ್ಬುಕ್ ಕೊಡಿರಿ ಅಂತ ಕೇಳ್ಕೊಂಡಿದ್ದೆ. ಅಷ್ಟರಲ್ಲಿ ಈ ಸರ್ ಕಾರ್ಡ್ ಕಳಿಸಿದ್ರು. ನಮ್ಮ SDMC ಅವ್ರು ಪುಟ ಇಷ್ಟೊಂದು ತಮ್ಮ ಅಂಗಡಿದು ಕಾರ್ಡ್ಸ್ ಕೊಟ್ಟಿದ್ರು ಸರ್. ಈ ಕಾರ್ಡ್ಸ್ ಕೊಟ್ಬಿಡ್ರಿ ಮೇಡಮ್ ನೀವು, ಆ ಕಾರ್ಡ್ ತಗೊಂಡು ಯಾರು ಬರ್ತಾರೆ ಅವ್ರಿಗೆಲ್ಲ ನಾನು ಒಂದೊಂದು ಮಗುಗೆ ನಾಲ್ಕು ನಾಲ್ಕು ನೋಟ್ ಬುಕ್ ಕೊಡ್ತೀನಂತ ಪ್ರತಿ ಒಂದು ಮಗುಗೂ ಕೊಟ್ಟಾರ ಸರ್. LKG UKG ಮಕ್ಳಿಗೂ ಕೊಟ್ಟಾರ, ನಮ್ಮ ಉರ್ದು ಮಕ್ಳಿಗೂ ಕೊಟ್ಟಾರ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್ ನನ್ನ ಕಡೆಯಿಂದ.
ಶಾಲಾ ಒಂದು ವಿಜೇತರಿಗೆ ಆಗಿರ್ಬೋದು, ಅವ್ರ ಕಡೆಯಿಂದ ಏನಾದರೂ ಸಹಾಯ ಆದರೆ ಆ ಸಹಾಯ ಮಾಡಿರ್ತಕ್ಕಂಥವ್ರು ಬಂದು ಕೇಳ್ತಾರೆ, ಸರ್ ನೀವು ನಾಳೆ ಕಾರ್ಯಕ್ರಮಕ್ಕೆ ಬರಬೇಕು ನೀವು ಅಂತ. ನೀವು ಸಹಾಯ ಮಾಡಿದ್ರೆ ನಿಮ್ಮ ಹೆಸರು ಕೇಳ್ತೀವಿ, ನಿಮಗೆ ಹಾರ ಹಾಕ್ತೀವಿ, ನೀವು ಖಂಡಿತವಾಗ್ಲೂ ನೀವು ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ಅವ್ರ ಸ್ನೇಹಿತರು ಹೇಳ್ತಾರೆ, ದಯವಿಟ್ಟು ನಿಮಗೆ ಕೈ ಮುದ್ದು ಕೇಳ್ಕೊಳ್ತೀನಿ ಸ್ವಾಮಿ, ಅಂಥ ಕಷ್ಟಗಳು ನಮಗೆ ಕೊಡಬೇಡಿ, ನಾವು ಸಹಾಯ ಮಾಡಿದ್ದೀವಿ, ಅದನ್ನು ದಯವಿಟ್ಟು ಯಾರಿಗೆ ಹೇಳ್ಬೇಡಪ್ಪ, ಅಂಥ ಹಿಂಸೆ ನಮಗೆ ಕೊಡಬೇಡಪ್ಪ ಅಂತ. ಸ್ನೇಹಿತರೆ, ಇವತ್ತು ದುಡ್ಡು ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ, ಅಂಥವ್ರಿಗೆ ಕಾರ್ಯಕ್ರಮಕ್ಕೆ ಬಂದು ಕೂತ್ಕೊಳ್ಳಿ ಸರ್ ಅಂದರೆ ಇದು ನಮಗೆ ಹಿಂಸೆ ಆಗತ್ತೆ, ದಯವಿಟ್ಟು ಅಂತ ತೊಂದರೆ ಕೊಡಬೇಡಪ್ಪ ಅಂತ ಹೇಳ್ತಕ್ಕಂಥ ಸ್ನೇಹಿತರು. ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ.
ಮಾಲೀಕರಂದ್ರೆ ಫಾದರು. ಮತ್ತು ಈಗ
ಏನು ಅವರ ಪ್ರೆಸಿಡೆಂಟ್
ಉಮಾಪತಿ ಅವರು ಅವರಪ್ಪ ಅವ್ರು ಭಾಳ ಕಷ್ಟ ಬಿದ್ದರು ಸರ್ ಮೊದಲಿಂದ.
ಉಮಾಪತಿ, ಓಕೆ. ಹ್ಞೂ
ಚಿಕ್ಕ ಅಂಗಡಿ ಫಸ್ಟು ಸಣ್ಣ ಅಂಗಡಿ ಇದ್ದು, ಹಂಗೆ ಬೆಳ್ಕೊಂಡು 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 ದೊಡ್ಡ ಅಂಗಡಿ ಮಾಡಿಬಿಟ್ಟಾನ.
ಹ್ಞೂ ಹಾಂ
ಅನ್ನೋರು ಸ್ಕೂಲಾಗ ಓದ್ತಿದ್ರು ಬಳ್ಳಾರಿಯಾಗ.
ಹ್ಞೂ
ನಾವು ತಮ್ಮ, ಅವ್ರ ತಮ್ಮ ಅಣ್ಣ ಇಬ್ಬರು ಓದ್ತಿದ್ರು. ಅಣ್ಣ ಮತ್ತೆ ಏನಂದ್ರೆ ಅವ್ರ ಅಪ್ಪಗೆ ಸ್ವಲ್ಪ ವಯಸ್ಸಾಯ್ತಲ್ಲ, ಅದಕ್ಕೋಸ್ಕರ ಅಣ್ಣನನ್ನು ಸ್ಕೂಲ್ಗೆ ಕಾಲೇಜ್ ಬಿಟ್ಬಿಟ್ಟು ಮತ್ತೆ ಅಣ್ಣ ಇದಕ್ಕೆ ಬಂದ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗೆ ಮತ್ತು ಈಗೆಲ್ಲ ಅಂಗಡಿ ಎಲ್ಲ ಪೂರ ಅನ್ನ ಮೇಂಟೈನ್ ಮಾಡ್ತಾನೆ.
ಹ್ಞೂ
ಅದು ತಮ್ಮ ಬಳ್ಳಾರಾಗ ಶಾಪ್ ಇಟ್ಟಾನ, ಬಳ್ಳಾರ ಅಂಗಡಿ.
ಹ್ಞೂ ಹ್ಞೂ
ಹೌದು ಸ್ನೇಹಿತರೆ, ಸಂಡೂರು ತಾಲೂಕಿನ ಕುರುಕುಪ್ಪ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ತೋರಣಗಲ್ಲು ರೈಲ್ವೆ ನಿಲ್ದಾಣ ಆಂಜನೇಯ ಸ್ವಾಮಿ ದೇವಸ್ಥಾನ ಎದುರಿನಲ್ಲಿ ಇರುವ ನವೀನ್ ಟೆಕ್ಸ್ಟೈಲ್ಸ್ ಮಾಲೀಕರಾದ ಹಾಗೂ ಹಿರಿಯರಾದ ಬೂದರ್ಪು ಉಮಾಪತಿ, ತಾಯಿ ಬೂದರ್ಪು ಸರೋಜಮ್ಮ ಅವರ ಮಕ್ಕಳಾದ ನರೇಶ್ ಮತ್ತು ಪ್ರಸಾದ್ ಸಹೋದರರು ಬಟ್ಟೆ ವ್ಯಾಪಾರ ಪ್ರಾರಂಭ ಮಾಡಿ ಬರುವ ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ಸಾಮಗ್ರಿ ಮಾರಾಟ ಮಾಡುವ ಜೊತೆಗೆ ಯಾವುದೇ ಪ್ರಚಾರ ಪಡೆಯದೆ ಬಡ ಕುಟುಂಬಕ್ಕೆ ಆಸರೆ ಹಾಗೂ ಬಡ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಕೊಡುವುದರ ಜೊತೆಗೆ ಮಾನವೀಯತೆ ಮೆರೆದಿದ್ದಾರೆ. ಇವರ ಈ ಸಮಾಜ ಸೇವೆಗೆ ಅನೇಕ ನಿರ್ಗತಿಕರು, ಬಡವರು, ಶಾಲಾ ಮಕ್ಕಳು ಇವರ ಸೇವೆಗೆ ಫುಲ್ ಫಿದಾ ಆಗಿದ್ದಾರೆ.
ಜನ ಅಂದರೆ ಭಾರಿ ಇಷ್ಟ ರೀ. ಎಲ್ಲವರು ಶ್ರೀಮಂತರಿಗೆ ಬೇಕಲ್ಲ ನನಗೆ. ನಾನು ಶ್ರೀಮಂತ ಅನ್ನೋ ಹೇಳೋಕ್ಕಿಲ್ಲ, ನನ್ನ ಇಷ್ಟಪಡೋಲ್ಲ.
ಹ್ಞೂ
ನನಗೇನಪ್ಪ ಇದ್ದಿದ್ದಕ್ಕೆ ಸಾಕು, ನನ್ನಿಂದ ನಾಲ್ಕು ಜನ ಬೆಳಿಬೇಕು.
ಹ್ಞೂ ಹ್ಞೂ ಹ್ಞೂ
ನನಗೇನು ಆಸೆ ಏನು ಬೇಡ, ಏನೋ ಬೇಡ, ಏನು ನನ್ನ ಊಟ ನಾಲ್ಕು ನಾವು ಕಷ್ಟಪಡಿ ನಾಲ್ಕು ಜನ ನಾಲ್ಕು ಊಟ ಮಾಡಕ್ಕೆ ಹೋದಂದರೆ ಅನ್ನಿಂದ ಊಟ ಮಾಡೋಕ್ಕಾಗ್ತದೆ.
ಹ್ಞೂ
ಯಾಕಂದ್ರೆ ಅದು ಮಾಡ್ಕ ಇದು ಮಾಡ್ಕ ಏನನ್ನ ಬಿಸ್ನೆಸ್ ಮೇಲೆ ಅನ್ನ ಬಾಯ ಸಹಾಯ ಮಾಡ್ಕೊತಾನೆ ಸರ್. ಯಾರನ್ನ ಸತ್ತಿದ್ರೆ ನನ್ನ ಹಣ ಕೊಡ್ತಾನ.
ಹ್ಞೂ ಹ್ಞೂ
ಯಾರಿಗನ್ನ ಆರಾಮಿಲ್ಲ ಅಂದ್ರೆ ಮೊನ್ನೆ ಒಬ್ರು ನಾನು ಹಣ ಹಿಂಗೆ ಸಮಸ್ಯೆನ ಹಿಂಗೆ ಬೆಂಗಳೂರಿಗೆ ಹೋಗೋಣ ಆ ಟಾಪಿಕ್ ಅಂತಂದ್ರೆ ಆಯಿತು ಎಷ್ಟು ಬೇಕಪ್ಪ ಅಂದೆ, ನಿಂಗೆ ಎಷ್ಟು ಕೊಡೋಣ ಅಂದೆ.
ಹ್ಞೂ ಹ್ಞೂ ಹ್ಞೂ.
ಅನ್ನ ದುಡ್ಡು ಸಹಾಯ ಮಾಡ್ದೆ ಕಲ್ಸಿ. ಇವಾಗ ಆತ ಆರಾಮಾಗಿದ್ದಾನೆ ಇವಾಗ.
ಅಂದರೆ ಇವ್ರು ಈ ಥರ ಎಲ್ಲ ಸಹಾಯ ಮಾಡ್ಬೇಕಂದ್ರೆ ಏನೋ ಇವ್ರ ಕುಟುಂಬದವ್ರು ಮೆಂಬರ್ ಗಿಂಬರ್ ಆಗಿರ್ತಾರೆ ಏನೋ ರಾಜಕೀಯದಾಗ.
ಏನಿಲ್ಲ, ರಾಜಕೀಯ ನಂಬರ್ ಇಲ್ಲ, ಏನಿಲ್ಲ.
ಹ್ಞೂ
ಏನು ಆ ಅಣ್ಣಿಗೆ ಮೊದಲಿಂದ ಜನರಂದ್ರೆ ಭಾಳ ಇಷ್ಟ.
ಹ್ಞೂ
ನಾನೊಬ್ಬನೇ ಬೆಳೆಯಂಗಿಲ್ಲ, ಎಲ್ಲರೂ ಬೆಳಿಬೇಕು, ನನ್ನ ಹಿಂದೆ ನೆನ್ಸ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ನರೇಶ್ ಅಣ್ಣವರು ಚಿಕ್ಕವರಿದ್ದಾಗಲಿದ್ದ ಅವರು ಇಲ್ಲಿ ಸ್ಟಾರ್ಟಿಂಗಲ್ಲಿ ಬಂದಾಗಿಂದ ನಮ್ಮ ಅಮ್ಮವ್ರು ಅವ್ರ ಬಟ್ಟೆ ಎಣ್ತಾರೆ. ಈಗ ಸುಮಾರು 40 ವರ್ಷದಿಂದ ಪರಿಚಯ ಸರ್ ಅವರು. ಅವ್ರ ಮನೆಯಲ್ಲಿ ಜಾತಿ ಮತ ಭೇದ ಏನು ನೋಡಲ್ಲ ಸರ್. ಈಗ ನಾವು ಅವ್ರ ಬಟ್ಟೆ ಎಣ್ತೀವಿ ಅಂತ ಹೇಳಿದ್ರು ಸಹ ಅವ್ರು ಸಮಾನವಾಗಿ ಅವ್ರ ತಮ್ಮನ ಥರನೇ ನಮಗೆ ಟ್ರೀಟ್ ಮಾಡ್ತಾರೆ ಸರ್. ನಮಗೆ ಅಂತಲ್ಲ, ಬೇರೆ ಯಾರಿಗಾದರೂ ಅದೇ ಥರ ಟ್ರೀಟ್ ಮಾಡ್ತಾರೆ. ನಾವು ಯಾರಿಗಾದ್ರೂ ಈ ಥರ ಕಷ್ಟ ಇದೆ ಅಂತ ಬಂದು ನಾವು ಅವ್ರಿಗೆ ಮಾಹಿತಿ ಕೊಟ್ಟಾಗ, ಹಣ ಈ ಥರ ಒಬ್ಬರು ಬಹಳವ್ರ ಸಮಸ್ಯೆದಲ್ಲಿದ್ದಾರೆ ಇಂಥವ್ರು ಅಂತ ಹೇಳಿದ್ರೆ ಇವರು ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ದುಡ್ಡು ಇಲ್ಲಿದ್ರೂ ಸಹ ಅವ್ರು ಯಾವುದೇ ರೀತಿಯಲ್ಲಾಗಿ ಅವರು ಸಾಲ ಮಾಡಿ ಇನ್ನೊಬ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಈಗ ನಾವು ಸಹಾಯ ಮಾಡಿದವ್ರಿಗೆ ನಿಮ್ಮ ಹೆಸ್ರು ಹೇಳ್ತೀವಣ್ಣ, ಈ ಥರ ನೀವು ಮಾಡಿದ್ದೀರಲ್ಲ, ನಾಲ್ಕು ಜನಕ್ಕೆ ನಿಮಗೆ ಗೊತ್ತಾಗುತ್ತೆ ಅಂದರೆ ಹೆಸರೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ನಾನು ಈ ಕೈಯಿಂದ ಕೊಟ್ಟಿರ್ತಕ್ಕಂಥದ್ದು ಇನ್ನೊಂದು ಕೈ ಗೊತ್ತಾಗಬಾರ್ದು. ಹಂಗಂದ್ರೆ ಇವ್ರ ಮನಸ್ತತ್ವ ಹೆಂಗಂದ್ರೆ ದಾನದಲ್ಲಿ ಏನಿಲ್ಲ ಇವರು, ಅಂದರೆ ಹಣದಲ್ಲಿ ಇಲ್ಲ, ಹಣದಲ್ಲಿ ಶ್ರೀಮಂತಿಕೆ ಇಲ್ಲ, ದಾನದಲ್ಲಿ ಶ್ರೀಮಂತಿಕೆ ಇದ್ದಾರೆ.
ಹ್ಞೂ ಹ್ಞೂ
ಭಾಳಷ್ಟು ಜನಕ್ಕೆ ಒಳ್ಳೇದು ಮಾಡ್ಕೊಂತ ಬಂದಿದ್ದಾರೆ.
ಹ್ಞೂ
ಇಲ್ಲಿ ವ್ಯಾಪಾರ ಮಾಡಕ್ಕೆ ಬಂದವರು ಕೂಡ 1000 ರೂಪಾಯಿ ತಗೊಂಡ್ರೆ ಒಂದು ಗಿಫ್ಟ್, 500 ರೂಪಾಯಿ ತಗೊಂಡ್ರೆ ಒಂದು ಗಿಫ್ಟು.
ಈಗ ಬುಕ್ಸ್ ಎಲ್ಲ ಕೊಡ್ತಾಯಿದ್ರು. ನಾನು ಇಲ್ಲಿ ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ ಮಾಡಿ ಎಲ್ಲ ಇಲ್ಲಿ ಲೋಕಲ್ ಎಲ್ಲ ಎಲ್ಲರನ್ನ ಲೀಡರ್ಗಳನ್ನೆಲ್ಲ ಕರೆಸಿ ಒಂದು ಫಂಕ್ಷನ್ ಥರ ಮಾಡಿ ಮಾಡೋಣ ಅಂದರೆ, ಬೇಡೇ ಬೇಡ, ಅಲ್ಲಿ ಒಂದು ಹೋಗಿ ನೀವು ಅಲ್ಲಿ ಸ್ಕೂಲಲ್ಲಿ ಹೇಳ್ಬಿಡ್ರಿ ನನ್ನ ಬಟ್ಟೆ ಅಂಗಡಿಯಲ್ಲಿ ಹಿಂಗೆ ಕೊಡ್ತಿದ್ದೇನೆ ಅಂತೇಳಿ, ಅವರೇ ಬಂದು ತಗೊಂಡೋಗ್ತಾರೆ, ನೀವು ಕೂಡ ಹೋಗಿ ಕೊಟ್ಟು ಪಬ್ಲಿಸಿಟಿ ಮಾಡಬೇಡ್ರಿ ಅಂತಂದು ಹೇಳ್ತಾರೆ ಸರ್. ನೀವು ಏನಾದರೂ ಮಾಡ್ಕೊಳ್ರಿ, ನನ್ನ ಫೋಟೋ ಹಾಕ್ಬೇಡ್ರಿ, ನಿಮ್ಗೆ ಏನು ಸಹಾಯ ಬೇಕೋ ನಾನು ಮಾಡ್ತೀನಿ, ಆದರೆ ನನ್ನ ಹೆಸರು ಹೊರಗಡೆ ತರಬೇಡ್ರಿ, ನನ್ನ ಹೈಲೈಟ್ ಮಾಡಬೇಡ್ರಿ, ನಾನು ರಾಜಕೀಯಕ್ಕೆ ಬರೋನಲ್ಲ, ನಿಮಗೆ ಸಮಾಜ ಸೇವೆ ಮಾಡೋಕೆ ನಿಮ್ಗೇನು ಸಹಾಯ ಬೇಕು ನಾನು ಮಾಡ್ತೀನಿ ನಿಮ್ಗೆ ಅಂತ ಹೇಳ್ತಾರೆ ಅವರು.
ಏನು ಗಣೇಶ್ ಅವರಿಗೆ ನರೇಶ್ ಅವರು ಈ ಥರ ಒಂದು ಮುಂದೆ ಒಂದು ಗೆಟಪ್ ಇರ್ಬೇಕಣ್ಣ ಅಂತಕ್ಕಂಥದ್ದು ಒಂದು ಕನಸಿದೆ ಅಂತ?
ಅವ್ರಿಗೇನಿಲ್ಲ ಸರ್, ಅವರು ಮನಸ್ತತ್ವ ಏನಿದೆ ಅಂದರೆ, ಬಡವರು ಯಾರಾದರೂ ಏನಾದ್ರು ಸುದ್ದಿ ಕೇಳಿದ್ರೆ ದೇವರು ಎಂತೆಂಥವ್ರಿಗೆ ಎಂತೆಲ್ಲ ಕಷ್ಟ ಕೊಡ್ತಾನಲ್ಲ, ಅದೇ ಶ್ರೀಮಂತಿಕೆ ನನಗೆ ಬಂದರೆ, ಈಗ ಇದ್ದಿದ್ರಲ್ಲೇ ನಾನು ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ನನಗೆ ಶ್ರೀಮಂತಿಕೆ ಬಂದರೆ ಈ ಕಷ್ಟಗಳು ಇಲ್ದಂಗೆ ಮಾಡ್ಬೇಕನ್ನತಕ್ಕಂಥ ಆಲೋಚನೆ ಅವ್ರದ್ದು ಇದೆ ಸರ್.
ಅವ್ರ ಹತ್ರ ಇದೆ. ಎಷ್ಟೇ ಏನೇ ಆಗಿರಲಿ, ಭಗವಂತ ಕೊಟ್ಟಿರೋದು ಒಂದಿಷ್ಟು, ಅದನ್ನು ಅವ್ರು ಹೆಂಗಾರ ಮಾಡಿ ಆ ಭಗವಂತ ನಮ್ಗೆ ಕೊಟ್ಟದಲ್ಲಿ ಒಂದು 4 ಆಣೆನೋ 10 ಪೈಸನೋ 20 ಪೈಸನೋ ದಾನ ಧರ್ಮ ಮಾಡಿದರೆ ಪುಣ್ಯ ಬರುತ್ತೆ ಅನ್ನೋ ಒಂದು ನಂಬಿಕೆ ಅವ್ರ ಹತ್ರ ಇದೆ.
ಹ್ಮ್ ಹ್ಮ್ ಹ್ಮ್
ಅವರಪ್ಪ ಅಮ್ಮ ಕಲಿಸಿರೋ ಒಂದು ದಾರಿ, ಅವ್ರ ಗುರುಗಳು ಕಲಿಸಿರೋ ಒಂದು, ಅವ್ರ ಫ್ರೆಂಡ್ ಸರ್ಕಲ್ ಇರೋದು, ಅವ್ರ ನಡತೆ, ಅದೆಲ್ಲ ಒಂದು ಒಗ್ಗೂಟವಾಗಿ ಅವ್ರದ್ದೊಂದು ಏನಪ್ಪ ಅಂತಂದರೆ 1 ರೂಪಾಯಿ ಖರ್ಚು ಮಾಡಿದ್ರೆ 4 ಆಣೆ ನನಗೇನೋ ಸಿಗುತ್ತೆ, ಪುಣ್ಯ ಸಿಗುತ್ತೆ, ದಾರಿ ಸಿಗುತ್ತೆ, ಒಳ್ಳೆ ಮಾಹಿತಿ ಸಿಗುತ್ತೆ, ಒಳ್ಳೆ ಸಂಸ್ಕಾರ ಸಿಗುತ್ತೆ, ಒಳ್ಳೆ ಜನಗಳು ನನಗೆ ಫ್ರೆಂಡ್ಸ್ ಆಗ್ತಾರ ಅನ್ನೋ ಒಂದು ಭಾವನೆ ಅವ್ರ ಹತ್ರ ಬೆಳೆದಿದೆ. ನಾನಂತೂ ಓದೋಕ್ಕಾಗಿಲ್ಲ, ನಾನಂತೂ ಓಕೆ, ನಮ್ಮ ಏರಿಯಾದ ಹುಡುಗರು ಅಟ್ಲೀಸ್ಟ್ ನನ್ನ ಕೈಲಿಂದ ದೇವ್ರು ನನಗೆ ಇವತ್ತು ಏನೋ ಒಂದು 4 ರೂಪಾಯಿ ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ಆ ವಿದ್ಯಾದಾನ ಏನು ಇಂಪಾರ್ಟೆಂಟ್ ಐತಲ್ಲ ಅದು ಮಾಡಲೇಬೇಕು. ವಿದ್ಯೆಯಿಂದ 4 ಜನ ಅವರಿಗೆ ಬೆಳೀತೆ, ಅವರ ಬುದ್ಧಿವಂತಿಕೆ ಬೆಳೀತೆ, ಅವರು ಫಲಾನುಭವಿಗಳು ಏನಾಗುತ್ತೆ ಅವೆಲ್ಲ ಬೆಳೀತಾವ ಅಂತಂದೇಳಿ ಆ ಒಂದು ನಿರ್ಧಾರ ಒಳ್ಳೆ ನಿರ್ಧಾರ ಅದು.
ಹ್ಮ್ ಹ್ಮ್
ದುಡ್ಡು ಕೊಟ್ಟರೆ 4 ರೂಪಾಯಿ ತೊಗೊಂತಾರೆ, ಖರ್ಚು ಮಾಡ್ತಾರೆ, ತಿಂತಾಕ್ತಾರೆ, ಮುಗಿದೋಯ್ತು ಕತೆ. ಬಟ್ ವಿದ್ಯೆಗೆ ಇಂಪಾರ್ಟೆಂಟ್ ಏನು ಯಾಕೆ ಕೊಡ್ಬೇಕಪ್ಪ ಅಂತಂದರೆ, ಸರ್ಕಾರ ಕೊಡ್ತಾ ಇದೆ, ಇಲ್ಲ ಅಂತ ಇಲ್ಲ, ಬೇರೆ ಜನ ಕೊಡ್ತಾ ಇದ್ದಾರೆ. ಇವ್ರು ಯಾಕೆ ಕೊಡ್ತಾ ಇದಾರೆ ಅಂದರೆ ತಾವು ಕಳ್ಕೊಂಡಿರೋ ಒಂದು ಇದನ್ನ ಅಲ್ಲಿ ಪಡಿಬೇಕು ಅನ್ನೋದು ಆ ಹುಡುಗರ ಹತ್ರ ಪಡಿಬೇಕು.
ಹ್ಮ್
ಹಾಂ, ನನ್ನ ಹುಡುಗರು, ನನ್ನ ಏರಿಯಾದ ಹುಡುಗರು ನನ್ನ ಬೆಳೀತಾ ಇದಾವ, ಓದ್ತಾ ಇದಾವ, ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋ ಒಂದು ಮಾಹಿತಿಗೋಸ್ಕರ ಅವ್ರು ಹೆಲ್ಪ್ ಮಾಡ್ತಾರೆ. ಯಾಕೆ ಮದುವೆ, ಒಂದು ವಿದ್ಯೆ, ಒಂದು ಅನ್ನದಾನ, ಇವೇನಿದೆಯಲ್ಲ ಭಾಳ ಪುಣ್ಯದ ಕೆಲಸಗಳು.
ಹ್ಮ್ ಹ್ಮ್
ನಾವು ಅದನ್ನ ಮಾಡ್ಬೇಕಂತಂದ್ರೆ ಅಷ್ಟು ಸುಲಭವಾಗಿ ನಮಗೆ ದೇವ್ರಿಗೆ ಆ ಶಕ್ತಿ ಕೊಡ್ತಾನ ಅಂತ ಕೊಡಲಿ ಅಂತ ನಾವು ಎಲ್ಲರಿಗೂ ಕೇಳ್ಕೊತೀನಿ. ಯಾಕಂದ್ರೆ ಅಂತಂಥ ಒಳ್ಳೆ ಕಾರ್ಯಕ್ರಮಗಳಿಗೆ ನಮ್ಮನ್ನ ಅಲ್ಲಿ ಒದಗಿಸ್ಕೊಂತ ಇದು ಮಾಡ್ಕೊಂತಾರೆ, ಬಳಸ್ಕೊಂತಾರೆ ಅಂದರೆ ನಾವು ಯಾವತ್ತೂ ಹಿಂದೆ ಮುಂದೆ ನೋಡಲ್ಲ. ಅಣ್ಣ ಕೂಡ ಅಷ್ಟೇ, ಅವರು ಕೂಡ ಅದಕ್ಕೆಲ್ಲ ಒಳ್ಳೆ ಸಾಹಸ ಕೊಡ್ತಾರೆ, ಒಳ್ಳೆ ಇದು ಮಾಡ್ತಾರೆ, ಒಳ್ಳೆ ಇದು ಮಾಡ್ತಾರೆ.
ಹ್ಮ್ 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 ಹ್ಮ್
ಇಲ್ಲ ಅಲ್ಲಿ ಎಜುಕೇಷನ್ನ ಬದಿಗಿಟ್ಟು ಮನೆ ಕುಟುಂಬದ ಬಗ್ಗೆ ಗಮನ ಕೊಟ್ಟು ಅಣ್ಣ ತಮ್ಮರು ನರೇಶು ಮತ್ತು ಪ್ರಸಾದ್ ಇವರಿಬ್ಬರು ಕುಟುಂಬದಕ್ಕೋಸ್ಕರ ಅವರು ಎಜುಕೇಷನ್ ಬದಿಗಿಟ್ಟು ಕುಟುಂಬಕ್ಕೋಸ್ಕರ ವ್ಯಾಪಾರಕ್ಕೆ ತೊಡ್ಕೊಂಡ್ರು. ಈ ವ್ಯಾಪಾರನ ಬೆಳೆಸ್ತಾ ಹೋದರು ನರೇಶು ಮತ್ತು ಪ್ರಸಾದ್ ಇಬ್ಬರು ಅಣ್ಣ ತಮ್ಮರು. ಇವತ್ತಿನ ದಿನ ಯಾವ ಥರ ಬೆಳೆದಿದೆ ಅಂದರೆ, ನರೇಶ್ ಮತ್ತು ಪ್ರಸಾದ್ ಇಬ್ಬರು ವ್ಯಾಪಾರದಲ್ಲಿ ನಿಪುಣರಾಗಿದ್ದರು. ಅಂದರೆ ಕಡಿಮೆ ರೇಟದಲ್ಲಿ ಒಳ್ಳೆ ಕ್ವಾಲಿಟಿ ಪ್ಲಸ್ ಅವರಿಗೆ ಯಾವುದೋ ಥರ ಒಂದು ಪ್ರೀತಿ, ಖುಷಿಯಾಗಿ ಒಂದು ಸಾಮಗ್ರ ಅವರಿಗೆ ಖುಷಿಯಾಗಿರೋಕ್ಕೆ ಒಂದು ಯಾವುದೋ ಒಂದು 500 ರೂಪಾಯಿಗೆ ತಗೊಂಡ್ರೆ ಈ ಥರ ಏನೋ ಗಿಫ್ಟು ವೋಚರ್ ಟೈಪ್ನಲ್ಲಿ ಅವರು ಸಹಕಾರ ಮಾಡ್ತಿದ್ದಾರೆ. ಅದು ಅಟ್ರಾಕ್ಷನ್ ಅನ್ಕೋಬೋದು, ಇಲ್ಲ ಅವರಿಗೆ ಹೆಲ್ಪ್ ಆಗುತ್ತೆ. ಬೇರೆ ಕಡೆ ದೊಡ್ಡ ದೊಡ್ಡ ಮಹಲ್ಗಳಲ್ಲಿ ಈ ಥರ ಕೊಡ್ತಾರೆ, ನಿಮ್ಗೆ ತಿಳಿದಾಗೆ ನಮಗೆ ತಿಳಿದಾಗೆ ದೊಡ್ಡ ದೊಡ್ಡ ಮಹಲಲ್ಲಿ ಕೊಡ್ತಾರೆ. ಇಲ್ಲಿ ಈ ಥರ ಚಿಕ್ಕ ವ್ಯಾಪಾರದಲ್ಲಿ ಚಿಕ್ಕ ಚಿಕ್ಕ ಅಮೌಂಟು, ಚಿಕ್ಕ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಟ್ಟು ಮತ್ತೆ ಅವ್ರಿಗೆ ಗಿಫ್ಟ್ ಮೂಲಕ ಕೊಡಬೇಕಂದ್ರೆ ದೊಡ್ಡ ಕಥೆನೇ. ಆದಾಯನ ಇವರು ಜಾಸ್ತಿ ಆದಾಯನ ಇಷ್ಟಪಡ್ತಾ ಇಲ್ಲ. ಸ್ವಲ್ಪ ಆದಾಯ ಇದ್ರೂ ಪರವಾಗಿಲ್ಲ, ಜಾಸ್ತಿ ಗ್ರಾಹಕರು ಇರಬೇಕು. ಜಾಸ್ತಿ ಗ್ರಾಹಕರದಿಂದ ಸ್ವಲ್ಪ ಆದಾಯ ಇದ್ರೂ ಜಾಸ್ತಿ ಆದಾಯ ಇರ್ತತೆ ಅಂತ ಉದ್ದೇಶದಿಂದ ನಾವು ವ್ಯಾಪಾರ ಮಾಡ್ತಾಯಿದ್ದಾರೆ. ಇದರಲ್ಲಿ ಇವರು ವ್ಯಾಪಾರ ಮಾಡ್ತಾ ಮಾಡ್ತಾ ಈ ಥರ ಬೆಳ್ಕೊಂತ ಬಂದಿದ್ದಾರೆ. ಇದರ ಮಧ್ಯದಲ್ಲಿ ತಾಯಿನ ಕಳ್ಕೊಂಡ್ರು ಕೋವಿಡ್ದಿಂದ. ತಾಯಿ ಮತ್ತು ಅಕ್ಕ ಇಬ್ಬರು ಕಳ್ಕೊಂಡ್ರು ಇಬ್ಬರು ಅಣ್ಣ ತಮ್ಮರಿಬ್ಬರು.
ಹ್ಞೂ ಇಬ್ಬರು.
ಅಂದರೆ ಭಾರಿ ದುಃಖದ ವಿಷಯ ಕೋವಿಡ್ದಲ್ಲಿ, ಯಾಕಂದರೆ ಹೇಳ್ಕೋಬಾರ್ದು ಅಂಥ ದುಃಖದ ವಿಷಯ ಇದು. ತಾಯಿ ಅಕ್ಕ ಹೋದ್ಮೇಲೆ ತಾಯಿ ಹೋದರು.
ಹ್ಞೂ
ಅದನ್ನ ನರಳಿ ಅವ್ರ ತಾಯಿ ಕುಗ್ಗಿಬಿಟ್ರು. ಕೋವಿಡ್ನಲ್ಲಿ ಇನ್ನೂ ಜಾಸ್ತಿ ಆಗಿ ಆ ತಾಯಿ ಕೂಡ ತೀರ್ಕೊಂಬಿಟ್ರು. ಕೋವಿಡ್ ಒಂದು ಮೂಮೆಂಟ್ನಲ್ಲಿ ಇಬ್ಬರು ಕಳ್ಕೊಂಡ್ರು, ನರೇಶ್ ಮತ್ತು ಪ್ರಸಾದ್. ಭಾರಿ ನೋವಾದ ಸಂಗತಿ. ದೇವರು ಇವ್ರಿಗೆ ಭಾರಿ ಧೈರ್ಯ ಕೊಡಬೇಕು. ಇನ್ನು ಮುಂದೆ ಯಾವತ್ತು ಯಾವ ಆ ವಿಷಯ ನೆನೆಸ್ಕೊಂಡಂಗೆಲ್ಲ ಇವ್ರಿಗೆ ಧೈರ್ಯ ತುಂಬಿಸ್ಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹ್ಞೂ ಹ್ಞೂ
ಆ ವಿಷಯದಲ್ಲಿ ಎಲ್ಲರೂ ಒಂದು ಭಾವನೆಯಿಂದ ಬೆಳ್ತಾನೆ, ಎಲ್ಲರೂ ಚೆನ್ನಾಗಿರ್ಬೇಕು. ನಿಮ್ಮಲ್ಲಿ ನಾನೊಬ್ಬನಾಗಿ ಬಾಳ್ಬೇಕು, ನಿಮ್ಮಲ್ಲಿ ನಾನೊಬ್ಬನಾಗಿ ಚೆನ್ನಾಗಿರ್ಬೇಕು. ಯಾರ ಕಷ್ಟದಲ್ಲಿದ್ರಿಗಿನ ಅವ್ರನ್ನೂ ಕರ್ಕೊಂಡು ಜೊತೆಯಲ್ಲಿ ಗೂಡಿಸ್ಕೊಂಡು ಅವ್ರನ್ನ ಅವ್ರ ಕಷ್ಟದಿಂದ ಪಾರ್ ಮಾಡೋಕ್ಕೆ ಯಾವುದೋ ಒಂದು ದಾರಿ ಹುಡುಕ್ಬೇಕೆಂಬ ಉದ್ದೇಶ ಭಾಳಷ್ಟು ಸರಿ ನನ್ನ ಹತ್ರ ಹೇಳ್ತಿರ್ತಾನೆ.
ಹ್ಞೂ
ನನ್ನ ಹತ್ರ ಆಗಲಿ, ಕಾಸಿಮಣ್ಣ ಹತ್ರ ಆಗಲಿ ಭಾರಿ ಡಿಸ್ಕಸ್ ಮಾಡ್ತಾರೆ ಇಂಥ ವಿಷಯಗಳಲ್ಲಿ.
ಹ್ಞೂ ಹ್ಞೂ
ಏನು ಒಬ್ಬನೇ ಅಂತ ತಿಂದು ಏನು ಮಾಡೋದು, ಎಲ್ಲರೂ ಕಲ್ತು ಮಾಡ್ಕೊಂಡು ಹೋಗೋಣ, ನಾಲ್ಕು ಜನ ಚೆನ್ನಾಗಿರೋಣ ಅಂತಂದು ಭಾರಿ ಒಂದು ಉತ್ಸಾಹದಿಂದ ಇರ್ತಾನೆ ಆ ವಿಷಯದಲ್ಲಿ ಮಾತ್ರ.
ಹ್ಞೂ ಹ್ಞೂ ತಾವೇ ಶಾಲೆಗಳನ್ನು ಹುಡ್ಕೊಂಡು ಹೋಗಿ ಇವತ್ತು ನಾವು ಸಹಾಯ ಮಾಡ್ತೀವಿ, ಪುಸ್ತಕಗಳು ಏನಾದರೂ ಇದ್ದರೆ ಯಾರಿಗಾದ್ರು ಅವಶ್ಯಕತೆ ಇದ್ದರೆ ಹೇಳಿ, ಏನಾದರೂ ತೊಂದರೆ ಇದ್ದರೆ ಹೇಳಿ ಅಂತ ಕೇಳತಕ್ಕಂಥ ವ್ಯಕ್ತಿ ಸಂಡೂರು ಭಾಗದಲ್ಲಿ ಏಕೈಕ ವ್ಯಕ್ತಿ ಅಂದರೆ ನರೇಶ್ ಅವರು ಅಂತಲೇ ಹೇಳ್ಬೋದು ಸ್ನೇಹಿತರೆ.
ನಮ್ಮದು ಬಟ್ಟೆ ಅಂಗಡಿ ನವೀನ್ ಟೆಕ್ಸ್ಟೈಲ್ ಅಂತೇಳಿ. ನಮ್ಮ ಫಾದರು ಮತ್ತು ಮದರ್ ಒಂದು ಆಶೀರ್ವಾದದಿಂದ ನಾವು ಇಷ್ಟರ ಮಟ್ಟಿಗೆ ಬೆಳೆದಿದ್ದೀವಿ. ಆದರೆ ನಮಗೆ ಏನು ಈ ಬಡವ್ರ ಮೇಲೆ ಒಂದು ಆಸೆ ಏನು, ಅವ್ರು ಚೆನ್ನಾಗಿರಬೇಕು, ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡಬೇಕು, ಮುಂದೆ ಏನಿದ್ರೂ ನಾವು ದುಡಿದಿದ್ರಲ್ಲಿ ಸ್ವಲ್ಪ ಆದರೂ ಅವರು ಕೊಟ್ಟರೆ ಅವರು ಆನಂದವಾಗಿರ್ಬೋದಲ್ಲ ಅನ್ನೋ ಒಂದು ಆಸೆಯಿಂದ ನಾನು ಈ ಕಾರ್ಯಕ್ರಮವನ್ನೆಲ್ಲ ಮಾಡ್ತಾಯಿದ್ದೀನಿ. ಆದರೆ ನಾನು ಪಬ್ಲಿಸಿಟಿ ಮಾಡ್ಕೋಬೇಕು ಅಂತ ಆಸೆ ಇವಾಗೂ ಇಲ್ಲ, ಯಾವತ್ತೂ ಇಲ್ಲ. ಆದರೆ ನೀವು ಬಂದಿದ್ದೀರ ಅಂತೇಳಿ ನಾನು ಇಷ್ಟೆಲ್ಲ ಮಾತಾಡ್ತಾಯಿದ್ದೀನಿ. ನಾನು ನಮ್ಮ ತಮ್ಮ ಇಬ್ಬರು ಸೇರಿ ಈ ಬಿಸ್ನೆಸ್ನ ನಾವು ನಡೆಸ್ಕೊಂತ ಹೋಗ್ತಾ ಇದ್ದೀವಿ. ಈ ನಮ್ಮ ಅಪ್ಪರೆಲ್ಲ ನಮಗೆ ಈ ಥರ ಒಂದು ಬುನಾದಿ ಹಾಕ್ಕೊಟ್ಟಿದ್ದಾರೆ. ನಾನು ನಮ್ಮ ತಮ್ಮ ಭಾಳ ವರ್ಷಗಳಿಂದ ಬಿಸ್ನೆಸ್ ಮಾಡ್ತಾನೇ ಇದ್ದೀವಿ.
ಏನು ತಂದೆ ತಾಯಿ ಸರ್?
ತಂದೆ ಉಮಾಪತಿ, ತಾಯಿ ಸರೋಜಮ್ಮ.
ಹ್ಞೂ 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 ಎಷ್ಟು ಜನ ಮಕ್ಕಳು ಸರ್ ನೀವು ಅವರಿಗೆ?
ನಾವು 4 ಜನ ಮಕ್ಕಳು, ಇಬ್ಬರು ಅಕ್ಕೋರು, ಇಬ್ಬರು ನಾನು, ನಮ್ಮ ತಮ್ಮ, 4 ಜನ ನಾವು.
ಹ್ಞೂ ಹ್ಞೂ
ಇಲ್ಲಿಗೆ 40 ಇಯರ್ಸ್ ಆಯಿತು. ನಮ್ಮದೆಲ್ಲ ಒಂದು ಸಣ್ಣ ಚಿಕ್ಕ ಶಾಪು. ಆಗ ನಮ್ಮ ಫಾದರು, ನಮ್ಮ ಚಿಕ್ಕಪ್ಪರು, ಆಮೇಲೆ ನಮ್ಮ ತಾತವರು ಮೂವರು ಈ ಅಂಗಡಿನ ಮೇಂಟೈನ್ ಮಾಡ್ತಾಯಿದ್ರು. ಭಾಳ ಚಿಕ್ಕದಾಗಿತ್ತು. ನಾವು ಬರ್ತಾ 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 ಸ್ವಲ್ಪ ನಾನು ನಮ್ಮ ತಮ್ಮ ಇಬ್ಬರು ಸೇರಿ ಡೆವಲಪ್ ಮಾಡಿದ್ವಿ.
ಹ್ಞೂ
ಡೆವಲಪ್ ಮಾಡಿದ್ಮೇಲೆ ಈಗ ಸ್ವಲ್ಪ ನಾವು ಮೂಮೆಂಟ್ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ನಮ್ಮ ತಲ್ಲಿ ಈಗ ಚೆನ್ನಾಗಿದೆ ಅಂದಾಗ ನಮ್ಮ ಕಡೆ ಸ್ವಲ್ಪ ಹಣ ಬರ್ತಾ ಇದೆ. ಅದರಲ್ಲಿ ಸ್ವಲ್ಪ ನಾವು ಸೇವೆ ಮಾಡಿದ್ರೆ ತಪ್ಪೇನಿದೆ? ದುಡ್ದಿದ್ದೆಲ್ಲ ಏನು ಮಾಡಬೇಕು, ಸ್ವಲ್ಪ ಸೇವೆ ಮಾಡಿಬಿಟ್ಟು ನಾವು ಸ್ವಲ್ಪ ಮುಂದೆ ಹೋದರೆ ನಮಗೂ ಒಂದು ಅನುಕೂಲ ಇರ್ತದೆ, ಬಡವ್ರ ಕಡೆಯಿಂದ ಒಂದು ಆಶೀರ್ವಾದ ಇರ್ತದೆ, ಎಲ್ಲರೂ ಚೆನ್ನಾಗಿರ್ಬೋದು ಅನ್ನೋ ಒಂದು ಆಸೆ.
ಹ್ಞೂ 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 ಹ್ಞೂ
ಈಗ ಎಲ್ಲರೂ ದುಡಿತಾರೆ, ಎಲ್ಲರೂ ಬಿಸ್ನೆಸ್ ಮಾಡ್ತಾರೆ. ಆದರೆ ನನ್ನ ಒಂದು ಆಸೆ ಏನು, ನಾನು ದುಡಿದಿದ್ರಲ್ಲೇ ಸ್ವಲ್ಪ ಬಡವರಿಗೆ ಕೊಡೋಣ, ಸ್ವಲ್ಪ ನಾವು ಉಳಿದಿದ್ದು ನಾವು ಮಾಡೋಣ, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಒಂದು ಆಸೆ.
ತಮ್ಮ ಸ್ನೇಹಿತರು ಹೇಳಿದ್ರು, ಬಹುಶಃ ಇವತ್ತು ನರೇಶ್ ಅವರಿಗೆ ಪ್ರಯಾಣ ಅಂದರೆ ತಂದೆ ತಾಯಿ ಅವತ್ತು ಅವರು ಆ ಒಂದು ಕಳ್ಕೊಂಡ್ರು ಆ ಒಂದು ವಸ್ತು, ಅವರು ಕಣ್ಣೀರು ಹಾಕಿದ್ರು ಆ ಮಾತನ್ನು. ಬಹುಶಃ ಇವತ್ತು ತಮ್ಮ ಸ್ನೇಹಿತರು ಕಣ್ಣೀರು ಹಾಕಿದ ಮೇಲೆ ತಮಗೆ ಎಷ್ಟು ಯಾವ ಥರ ನೋವಿತ್ತು ಸರ್ ಆ ಒಂದು ದಿನದಲ್ಲಿ ತಾಯಿನ ಕಳ್ಕೊಂಡಾಗ?
ಸರ್, ಈಗ ನಾವು ಮುಂದೆ ಬಂದಿರೋದಾಗಲಿ, ನಾವು ಹೆಸರು ಪಡೆದಿರೋದಾಗಲಿ ನಮ್ಮ ತಂದೆ ತಾಯಿಯಿಂದ. ನಮಗೆ ತಾಯಿ ಅಂದರೆ ಭಾಳ ಪ್ರೀತಿ, ತಂದೆಗಿಂತ ತಾಯಿ ಅಂದರೆ ನನಗೆ ಭಾಳ ಪ್ರೀತಿ. ಆದರೆ ನಾವು ಹೇಳ್ಬೇಕು ಏನಂತೇನೆಂದರೆ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳೋ ಒಂದು ಅವಕಾಶ ಇದ್ದವ್ರಿಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಹೇಳ್ತೀನಿ.
ಹ್ಞೂ
ಈಗ ನಾನು ತಾಯಿನ ಕಳ್ಕೊಂಡ್ಮೇಲೆ ಅವಾಗಿಂದ ಇವಾಗವರೆಗೆ ನಮಗೆ ಏನೋ ಒಂದು ಹೋಗಿದೆ, ಏನೋ ಒಂದು ಮಿಸ್ ಆಗಿದ್ದೀವಿ ನಾವು ಅನ್ನೋ ಒಂದು ಅಭಿಪ್ರಾಯ ನನಗಿದೆ.
ಇಷ್ಟು ಮಕ್ಕಳನ್ನೆಲ್ಲ ಬಡವ್ರ ಮಕ್ಕಳನ್ನ ಏನು ಸಿಗತ್ತೆ ನಿಮ್ಗೆ ಇಷ್ಟು?
ಸರ್, ಈಗ ನಾನು ಅಂದ್ಕೊಂಡಿರೋದೇನು, ನಾನೇನು ಭಾಳ ಮಾಡಿಲ್ಲ. ನಾನು ಮಾಡಿರೋದು ಏನು ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ನಾನು ಅಷ್ಟು ಮಾಡಬೇಕು ಅಂತಲ್ಲ, ನನ್ನ ಹತ್ರ ಎಷ್ಟಾಗಿದೆ ಅಷ್ಟೇ ಮಾಡಿದ್ದೀನಿ. ನಾನು ಭಾಳ ಸಹಾಯ ಮಾಡಿದ್ದೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ.
ಹ್ಞೂ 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 ಏನು ಇಷ್ಟೆಲ್ಲ ನೀವು ಐಟಮ್ಸ್ ತರಿಸಿದ್ರ, ಬಹುಶಃ ಇಲ್ಲಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಭಾಳಷ್ಟು ಬಡ ಕುಟುಂಬದವ್ರನ್ನೇ ಕೆಲಸಕ್ಕೆ ತೊಗೊಂಡಿದ್ದೀರ. ಬಹುಶಃ ತಮ್ಮ ಸ್ನೇಹಿತರ ಬಳಗನೂ ಕೂಡ ಬಡ ಕುಟುಂಬದವ್ರನ್ನೇ ಆಯ್ಕೆ ಮಾಡಿ, ಅಂದರೆ ನರೇಶ್ ಅವರಿಗೆ ಏನು ಚಾಯ್ಸ್ ಮಾಡಿ ಚಾಯ್ಸ್ ಮಾಡಿ ಆಯ್ಕೆ ಮಾಡ್ಕೊಂಡ್ರೆ ಅವ್ರನ್ನ?
ಸರ್, ಇನ್ನೊಂದು ನಾನು ಆಯ್ಕೆ ಮಾಡಿರೋದಲ್ಲ, ನನ್ನ ಒಂದು ಬಿಹೇವಿಯರ್ ನೋಡಿಬಿಟ್ಟು ನನ್ನ ಫ್ರೆಂಡ್ಸ್ ನನ್ನ ಹತ್ರ ಇರ್ತಾರೆ.
ಹ್ಮ್.
ನನ್ನ ಒಂದು ಬಿಹೇವಿಯರ್ನಲ್ಲಿ ನಾನು ಯಾವುದೇ ಥರದಾಗಲಿ ಮೋಸ ಆಗಲಿ ಹೆಚ್ಚು ಕಮ್ಮಿ ಮಾತಾಡೋದಾಗಲಿ ಯಾವುದು ನನ್ನ ಹತ್ರ ಇರಲ್ಲ. ನಾನು ಏನಿದ್ರೂ ನಿಜ ಮಾತಾಡ್ತೀನಿ. ಅವ್ರ ಹತ್ರ ಡೈರೆಕ್ಟಾಗಿ ತಪ್ಪಾಗಿದೆ, ಹಿಂಗೆ ಮಾಡಬೇಡ ಹಂಗೆ ಮಾಡಬೇಡ ಅಂತ ಹೇಳ್ತೀನಿ. ನನಗೆ ಏನು ಗೊತ್ತಾಗಿದ್ದು ಅವ್ರಿಗೆ ನಾನು ಹೇಳಿ ಅವ್ರನ್ನ ಸರಿಪಡಿಸ್ತೀನಿ. ನಾನು ತಪ್ಪು ಮಾಡಿದ್ರೆ ಅವರು ಹೇಳ್ತಾರೆ, ನಾನು ಸರಿ ಹೋಗ್ತೀನಿ. ಅಷ್ಟೇ ಆಗಲಿ, ನಾನು ಅವರು ನನಗೆ ಫ್ರೆಂಡ್ ಆಗಬೇಕು, ಇವರು ನನಗೆ ಫ್ರೆಂಡ್ ಆಗಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ, ಅಂದ್ಕೊಳೋದಿಲ್ಲ ಗಿಡಿಲ್ಲ.
ಇವತ್ತು ತಮ್ಮ ಜೊತೆ ಕೂಡ ತಮ್ಮ ಸ್ನೇಹಿತರು ಕೂಡ ಸಮಾಜ ಸೇವೆ, ಕೈಲಾದಷ್ಟು ಅಳಿಲು ಸೇವೆ ಮಾಡ್ತಾ ಇದ್ದಾರೆ.
ಹೌದು
ಬಹುಶಃ ಕೂಡ ತಮ್ಮ ಜೊತೆಯಲ್ಲಿ ಕೂಡ ಹೆಜ್ಜೆ ಹಾಕ್ತಕ್ಕಂಥವ್ರು ಅನೇಕ ಸ್ನೇಹಿತರು ಕೂಡ ಇದ್ದಾರೆ.
ಹೌದು.
ಆದರೂ ಕೂಡ ಇವತ್ತು ನರೇಶು, ನವೀನ್ ಟೆಕ್ಸ್ಟೈಲ್ಸು ಈ ಥರ ಮಕ್ಕಳು ಏನಾದಷ್ಟು ನೆನ್ಪಿಟ್ಕೊಳ್ಳಿಕ್ಕೆ, ನೀವು ಇಷ್ಟೆಲ್ಲ ಹೆಸರು ಮಾಡಲಿಕ್ಕೆ, ಬಹುಶಃ ಅದರಲ್ಲಿ ಕೂಡ ಬಡವರು ನಿಮ್ಮನ್ನು ನೆನೆಸ್ಲಿಕ್ಕೆ ನಿಜವಾಗ್ಲೂ ಇದರಲ್ಲಿ ಯಾರು ಹೀರೋ, ನಿಮ್ಮ ಸ್ನೇಹಿತರ ಅಥವಾ ನೀವಾ?
ಸರ್, ಈಗ ನಾನು ನಮ್ಮ ತಮ್ಮ ಡಿಸ್ಕಸ್ ಮಾಡಿಬಿಟ್ಟು ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅಂದಮೇಲೆ ನಾನು ನಮ್ಮ ಸ್ನೇಹಿತರ ಹತ್ರ ಎಲ್ಲ ಮಾತಾಡಿಬಿಟ್ಟು ನಾನು ಹಿಂಗೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಹೇಗಿರುತ್ತೆ ಅಂತ ಕೇಳಿದಾಗ ಅವರೆಲ್ಲ ಭಾಳ ಚೆನ್ನಾಗಿರುತ್ತೆ, ಆದರೆ ನೀನು ಮಾಡಬೇಕು ಅಂದರೆ ಸ್ಕೂಲಲ್ಲಿ ಹೋಗಿ ಒಂದು ಫಂಕ್ಷನ್ ಮಾಡಿ ಕೊಡೋಣ ಅಂತ ಹೇಳಿದರು. ನಾನು ಆ ಥರ ಇಂಟ್ರೆಸ್ಟ್ ತೋರಿಸಿಲ್ಲ. ನನಗೆ ಆ ಥರ ಪಬ್ಲಿಸಿಟಿ ಕೂಡ ಇಂಟ್ರೆಸ್ಟ್ ಇಲ್ಲ. ನಾನು ಒಂದೇ ಮಾತು ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ನನಗೆ ಪಬ್ಲಿಸಿಟಿ ಇಂಟ್ರೆಸ್ಟ್ ಇಲ್ಲ. ನಾನು ಮಾಡೋದು ಇನ್ನೊಬ್ರು ಗೊತ್ತಾಗಬಾರ್ದು, ಎಲ್ಲರಿಗೆ ನಾನು ಮಾಡೋದು ಚೆನ್ನಾಗಿರಬೇಕು ಅಂತೇಳಿ ನನ್ನ ಉದ್ದೇಶ.
ಹ್ಮ್ ಹ್ಮ್
ಆದ್ರೂ ಈಗ ನಿಮ್ಮ ಮೂಲಕ ಎಲ್ಲರಿಗೂ ಗೊತ್ತಾಯಿತು.
ಹ್ಮ್ ಹ್ಮ್
ಆದ್ರೂ ಈಗ ನಿಮ್ಮ ಮೂಲಕ ಎಲ್ಲರಿಗೂ ಗೊತ್ತಾಯಿತು.
ಬಹುಶಃ ನವೀನ್ ಅವರಿಗೆ ರಾಜಕೀಯಕ್ಕೆ ಬಂದ್ಬಿಟ್ಟು ಇನ್ನೂ ಅನುಕೂಲ ಆಗುತ್ತೆ, ಬಡವ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಬಡ ಕುಟುಂಬಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಕೂಡ ಬಹಳಷ್ಟು ನಾಗರಿಕರ ಒತ್ತಾಯ ಅದು. ಬಹುಶಃ ಅವ್ರು ಎಂಟ್ರಿ ಆಗಬೇಕು ಅಂತ.
ಸರ್, ಈಗ ನನಗೆ ರಾಜಕೀಯದಲ್ಲಿ ಬಂದರೆ ನಾನು ಇಂಪ್ರೂವ್ಮೆಂಟ್ ಮಾಡ್ತೀನೋ ಇಲ್ಲೋ ಬಡವ್ರಿಗೆ ಅನ್ನೋಷ್ಟು ನನಗೆ ಇದೆ. ಆದರೆ ನಾನು ಹೀಗೇ ಇದ್ರೇ ಮಾಡಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ರಾಜಕೀಯಕ್ಕೆ ಬರೋ ಇಂಟ್ರೆಸ್ಟ್ ಇಲ್ಲ. ರಾಜಕೀಯಕ್ಕೆ ಬಂದರೆ ಕೂಡ ನಾನು ಮತ್ತೆ ಈಗ ಮಾಡೋ ಸಹಾಯ ಕೂಡ ಮಾಡ್ತೀನೋ ಇಲ್ಲ ಅಂತ ಡೌಟ್ ನನಗೆ.
ಹ್ಮ್ ಹ್ಮ್
ಆ ಥರ ಎಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ನಾನು ಹೀಗೇ ಇರಬೇಕು, ಹೀಗೆ ಎಲ್ಲರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡ್ತಿರಬೇಕು. ಎಲ್ಲರೂ ನನ್ನಿಂದನೂ ಚೆನ್ನಾಗಿರಬೇಕು, ಅವರಿಂದ ನಾನು ಚೆನ್ನಾಗಿರಬೇಕು.
ಹ್ಮ್ ಹ್ಮ್ ಅದಾಗಿ ಒಂದು ಉಚಿತ ಮದುವೆದು ಕೂಡ ಅವರ ಒಂದು ಪ್ರಸ್ತಾಪ ಆಗಿರ್ತಕ್ಕಂಥದ್ದು. ಇವತ್ತು ತಂದೆ ತಾಯಿ ಅಭಿಮಾನ, ತಂಗಿ ಅಕ್ಕ ಅಂತಕ್ಕಂಥ ಭಾವನೆ ಇರ್ತಕ್ಕಂಥವ್ರು. ಬಹುಶಃ ಈ ಒಂದು ಯೋಚನೆಯಲ್ಲಿ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ದೇವರು ನನಗೆ ಆ ಥರ ಶಕ್ತಿ ಕೊಟ್ಟರೆ ನಮ್ಮ ಸ್ನೇಹಿತರ ಕಡೆ ಕೂಡಿ ಮಾತಾಡಿ ಮಾಡೋ ಒಂದು ಪ್ರಯತ್ನ ನಾವು ಮಾಡ್ತೀವಿ.
ಹ್ಮ್ ಹ್ಮ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.